ಅಂದರೆ ಫ್ಲ್ಯಾಶ್ ನ್ಯೂಸ್ನಲ್ಲಿ ಬರ್ತಾ ಇತ್ತು. ಯಾರೇ ಕೂಡ ಮಾರಲ್ ಪೊಲೀಸ್ಗಿರಿ ಮಾಡಬಾರ್ದು. ಇಮಿಡಿಯೇಟಾಗಿ ಆ್ಯಕ್ಷನ್ ಕೂಡ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. SP ಅವರು ಹೋಗಿ ಹಾನಗಲ್ನಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಪದೇ ಪದೇ ಆಗ್ತಾ ಇರೋದು ನಿಜವಾಗ್ಲೂ ಭಾಳ ಖೇದ ಅನಿಸುತ್ತೆ. ಕಠಿಣ ಶಿಕ್ಷೆ ತಗೊಳ್ತೀನಿ.
ಮಹಿಳೆಯರ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಇಂಥ ಘಟನೆಗಳು ಮರಳಿ ಮರಳಿ ಮತ್ತೆ ಆಗ್ತಿರೋದ್ರಿಂದ ಎಲ್ಲೇ ಒಂದು ಕಡೆಗೆ ಮಹಿಳೆಯರಿಗೆ ಒಂದು ಸ್ವಲ್ಪ ಆತಂಕ ಸೃಷ್ಟಿಯಾಗಲ್ಲ.
ಎಲ್ಲೂ ಆತಂಕ ಇಲ್ಲ, ಏನೂ ಇಲ್ಲ. ಇಂಥ ಕೆಲವೊಂದು ಸಮಾಜದ ಕಿಡಿಗೇಡಿಗಳು ಅಂತಲೇ ಹೇಳ್ತೀವಿ ನಾವು. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇರುವಂಥ ಕೆಲವೇ ಕೆಲವು ಕಿಡಿಗೇಡಿಗಳಿಂದ ಇಂಥ ಕೆಲಸ ಕಾರ್ಯಗಳು ನಡೀತಾ ಇರ್ತವೆ. ಸರಿಯಾಗಿ ಅವರನ್ನು ಹಿಡಿದು ಏನು ಕಠಿಣ ಶಿಕ್ಷೆ ಆಗಬೇಕು, ಅದಾಗಿದ್ರೆ ಅವರು ನೆಟ್ಗಾಗ್ತಾರೆ.
ಈಗ ದೆಹಲಿ ಭೇಟಿ ಏನು ವಿಶೇಷ? ದೆಹಲಿ
ವಿಶೇಷ ಇಲ್ಲ, ಲೋಕಸಭೆ ತಯಾರಿ, ದೆಹಲಿ ಭೇಟಿ, ಲೋಕಸಭೆ ತಯಾರಿ, ಮುಂಬರುವಂಥ ಲೋಕಸಭಾ ಚುನಾವಣೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ ಇರ್ಬೋದು ಅಥವಾ ಸ್ಟ್ರಾಟರ್ಜಿ ಇರ್ಬೋದು.
ಎಷ್ಟು ರಾಜ್ಯದಲ್ಲಿ ಗೆಲ್ಲಬಹುದು ಅನ್ಸುತ್ತೆ?
ನೋಡಿ, ಚುನಾವಣೆಗೆ ನಿಂತ್ಕೊಂಡಂಥ ಸಂದರ್ಭದಲ್ಲಿ 28ಕ್ಕೆ 28 ಗೆಲ್ಲಬೇಕು ಅನ್ನೋದನ್ನೇ ನಮ್ಮೆಲ್ಲರಿಗೂ ಆಸೆ ಇರುತ್ತೆ. ನಮ್ಮದಿರ್ಬೋದು, ಬೇರೆ ಪಕ್ಷದವ್ರದ್ದು ಇರ್ಬೋದು. ಬಟ್ ಬಹಳಷ್ಟು ಅಳದು ತೂಗಿ ನಾವು ಕೆಲಸ ಮಾಡಬೇಕಾಗುತ್ತೆ. ಅದರಲ್ಲೂ karnataka ರಾಜ್ಯದ ಮಹಾಜನತೆ 136 ಸೀಟನ್ನು ನಮಗೆ ತಂದುಕೊಟ್ಟ ಮೇಲೆ ಕಾಂಗ್ರೆಸ್ ಪಕ್ಷದ ಹುಮ್ಮಸ್ಸ ಇಮ್ಮಡಿಯಾಗಿದೆ. ಮತ್ತು ಏನು ಜನತೆಗೆ ನಾವು ಪ್ರಾಮಿಸ್ ಮಾಡಿದ್ವಿ, 5 ಗ್ಯಾರಂಟಿಗಳನ್ನು ಕೂಡ ಇವತ್ತು ಯುವ ನಿಧಿ ಹಿಡಿದ್ರೆ 5 ಗ್ಯಾರಂಟಿ ಕೂಡ ನಾವು 6 ತಿಂಗಳಲ್ಲಿ ನೆರವೇರಿಸಿದ್ದೀವಿ. ಸೊ ಬಹಳಷ್ಟು ನಮಗೆ ಆಸೆ ಇದೆ, ವಿಶ್ವಾಸ ಇದೆ. ಮತದಾರ ಬಾಂಧವರು ನಮ್ಮ ಕೈ ಹಿಡಿತಾರೆ. ಅತ್ಯಧಿಕ ಸೀಟ್ಗಳನ್ನು ನಾವು ಗೆಲ್ತೀವಿ.
ಸೋಷಿಯಲ್ ಮೀಡಿಯಾದೊಳಗೆ ಬಿಜೆಪಿ ಅವರು ಸ್ಲಿಪ್ಪಿಂಗ್ ಅಭಿಯಾನ ಚಾಲೂ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ 7 ತಿಂಗಳಿಂದ ಮಲಗಿದೆ ಅಂತ ಹೇಳಿ.
ಅವ್ರಿಗೆ ಈಗ ಎಚ್ಚರ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಧಾರವಾಡ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂಗೆ ಟಿಕೆಟ್ ಯಾರಿಗೆ ಆಗ್ಬೋದು? ಯಾಕಂದ್ರೆ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ.
ನೋಡಿ, ಎಲ್ಲ ಕಡೆ ಎಲ್ಲ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗಿದೆ, ಬೇಡಿಕೆ ಹೆಚ್ಚಾಗಿದೆ. ಯಾಕೆಂದರೆ ಗ್ರೌಂಡ್ ರಿಪೋರ್ಟ್ ಎಲ್ಲರಿಗೂ ಗೊತ್ತು, ತುಂಬ ಚೆನ್ನಾಗಿ ವಾತಾವರಣ ಇದೆ ಅಂತ. ಹೈಕಮಾಂಡ್ ಸೂಕ್ತ ನಿರ್ಧಾರ ತಗೊಳ್ತಾರೆ. ಜಾತಿವಾರು ಇರಬಹುದು, ಪ್ರಾಂತ್ಯವಾರು ಇರ್ಬೋದು, ಅಥವಾ ಪಾಪ್ಯುಲಾರಿಟಿ ಇರ್ಬೋದು, ಪ್ರತಿಯೊಂದನ್ನು ನೋಡ್ತಾರೆ. ಅವರು ಪಕ್ಷಕ್ಕೆ ಮಾಡಿದಂಥ ಸೇವೆ ಇರ್ಬೋದು, ಅಥವಾ ಜಿಲ್ಲೆಯ ನಾಯಕರುಗಳು ಒಮ್ಮತದ ಅಭ್ಯರ್ಥಿ ಇರ್ಬೋದು. ಭಾಳಷ್ಟು ಲೆಕ್ಕಾಚಾರ ಹಾಕಿ ಹೈಕಮಾಂಡ್ ನಿರ್ಧಾರ ತಗೊಳುತ್ತೆ. ನಮಗೆ ಯಾವ ಕೆಲಸ ಒಪ್ಸಿದ್ರು ನಾವು ರಿಪೋರ್ಟ್ನ ಕೊಟ್ಟಿದ್ದೀವಿ.
ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗ್ತಾರೆ ಮೇಡಮ್ 22?
ನೋಡಿ, ನಾನು ನಿನ್ನೆನೂ ಕೂಡ ಸ್ಪಷ್ಟಪಡಿಸಿದ್ದೀನಿ ಪಕ್ಷದ ನಿಲುವು, ಆದರೆ ನಾನು ಭಕ್ತೆ ಅಂತ ಇಷ್ಟೇ ಹೇಳಿದ್ದೀನಿ. ಇದ್ರಕ್ಕಿಂತ ಜಾಸ್ತಿ ನಾನು ಏನು ಮಾತನಾಡೋದಿಲ್ಲ. Thank you.